ನಮಸ್ತೆ, ನಾನು ನಿಮ್ಮೆಲ್ಲರ ಪ್ರೀತಿಯ ಅಶ್ವಿನಿ ಅಶೋಕ್. ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಗ್ರಾಮ ಆಡಳಿತ ಅಧಿಕಾರಿ ಈ ಒಂದು ಹುದ್ದೆಗೆ ಕಾಲ್ಫಾರ್ಮ್ ಮಾಡಿದ್ದಾರೆ. ಈ ಒಂದು ಹುದ್ದೆಗೆ ಕಾಲ್ಫಾರ್ಮ್ ಮಾಡಿರೋದು ಎಷ್ಟು ಹುದ್ದೆಗಳಿಗೆ ಕಾಲ್ಫಾರ್ಮ್ ಮಾಡಿದ್ದಾರೆ, ಹಾಗೆ ಈ ಹುದ್ದೆಗೆ ಎಷ್ಟು ಏಜ್ ಇರಬೇಕು ಮತ್ತು ಎಷ್ಟು ಕ್ವಾಲಿಫಿಕೇಷನ್ ಏನಿರಬೇಕು ಮತ್ತು ಇದಕ್ಕೆ DD ಎಷ್ಟಿದೆ ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿನ ಕೊಟ್ಟಿದ್ದೀನಿ. ಹಾಗಾಗಿ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಒಂದು ಲೈಕ್ನ ಕೊಡೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಇನ್ನೊಂದೇನಪ್ಪ ಅಂತಂದರೆ, ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಸ್ಕಿಪ್ ಮಾಡೋದ್ರಿಂದ ಮಧ್ಯೆ ಮಧ್ಯೆ ನಾನು ಎಲ್ಲಾದರೂ ಇನ್ಫಾರ್ಮೇಷನ್ನ ಕೊಟ್ಟಿರೋದು ನಿಮಗೆ ತಪ್ಪು ಹೋಗುತ್ತೆ. ಹಾಗಾಗಿ ಸ್ಕಿಪ್ ಮಾಡದೆ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ನಿಮ್ಗೆ ಕಂಟಿನ್ಯೂ ಆಗಿ ವಿಡಿಯೋನ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗ್ರಾಮ ಆಡಳಿತ ಅಧಿಕಾರಿ ಅಂದರೆ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಈ ಒಂದು ಹುದ್ದೆಗೆ ಕಾಲ್ಫಾರ್ಮ್ ಮಾಡಿರುವಂಥದ್ದು. ಈ ಹುದ್ದೆಗೆ ಎಷ್ಟು ಕಾಲ್ಫಾರ್ಮ್ ಆಗಿದೆ ಅಂತಂದರೆ 1000 ಹುದ್ದೆಗಳಿಗೆ ಕಾಲ್ಫಾರ್ಮ್ ಆಗಿದೆ. 1000 ಹುದ್ದೆಗಳಿಗೆ ಕಾಲ್ಫಾರ್ಮ್ ಆಗಿರುವಂತಹ ಈ ಒಂದು ಜಾಬು. ಈ ಜಾಬ್ಗೆ ಯಾರಾದರೂ ಅಪ್ಲಿಕೇಶನ್ ಹಾಕ್ಬೋದು. ಎಷ್ಟೋ ಜನಕ್ಕೆ ನಾವು ಗೌರ್ಮೆಂಟ್ ಕೆಲಸ ಮಾಡಬೇಕು ಅಂತ ಆಸೆ ಇರುತ್ತೆ, ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆಲ್ಲ ಪ್ರಿಪೇರ್ ಆಗ್ತಾ ಇರ್ತಾರೆ. ಆದರೆ ಯಾವ ಎಕ್ಸಾಮ್ಗೂ ಯಾವ ಎಕ್ಸಾಮಲ್ಲೂ ಬರೆದಿರ್ತಾರೆ ಮತ್ತು ಸೆಲೆಕ್ಟ್ ಆಗಿರಲ್ಲ. ಹಾಗೆ ಅದರಲ್ಲೂ ಇದು ಒಂದು ಈ ಒಂದು ಹುದ್ದೆಗೆ ಕನ್ಫರ್ಮ್ ಮಾಡಿದ್ದಾರೆ. ಯಾರೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾ ಇದ್ದೀರೋ ಅವರೆಲ್ಲ ಈ ಒಂದು ಹುದ್ದೆಗೆ ಅರ್ಜಿನ ಹಾಕ್ರಿ ಅಂತ ಹೇಳ್ತಾ ಈ ಒಂದು ಹುದ್ದೆನ ಇನ್ಫಾರ್ಮೇಷನ್ನ ಕೊಡ್ತಾ ಇದ್ದೀನಿ. ಈ ಹುದ್ದೆಗೆ ಸ್ಯಾಲ್ರಿ ಎಷ್ಟಿದೆ, ವೇತನ ಶ್ರೇಣಿ ಏನಪ್ಪ ಇದೆ ಅಂತಂದರೆ 21,400 ರೂಪಾಯಿಂದ 42,000 ರೂಪಾಯಿವರೆಗೂ ಈ ಒಂದು ಹುದ್ದೆಗೆ ವೇತನ ಇರುವಂಥದ್ದು. ಅಂದರೆ 21,400 ರೂಪಾಯಿ ಮೇಲೆ 42,000 ರೂಪಾಯಿ ಒಳಗಡೆ ಈ ಒಂದು ಮಧ್ಯದಲ್ಲಿ ಈ ಹುದ್ದೆಗೆ ಸ್ಯಾಲ್ರಿ ಇರುವಂಥದ್ದು. ಇದ್ರ ಮಧ್ಯದಲ್ಲಿ ಎಷ್ಟಾದರೂ ನಿಮಗೆ ಬರ್ಬೋದು. ನೆಕ್ಸ್ಟು ಎಷ್ಟು ಹುದ್ದೆ ಖಾಲಿ ಇದೆ ಅಂತ ತಿಳ್ಕೊಂಡಾಯಿತು, ಮತ್ತು ವೇತನ ಶ್ರೇಣಿ ಏನಿದೆ ಅಂತ ತಿಳ್ಕೊಂಡಿದ್ದಾಯಿತು. ಈಗ ವಿದ್ಯಾರ್ಹತೆ ಅಂದರೆ ಕ್ವಾಲಿಫಿಕೇಷನ್ ಏನಿದೆ ಅಂತ ನೋಡೋದಾದರೆ, ಸೆಕೆಂಡ್ PUC ಯಾರಾದರೂ ಆಗಲಿ, ಮೇಲ್ ಆಗಿರ್ಬೋದು ಫೀಮೇಲ್ ಆಗಿರ್ಬೋದು, ಇಬ್ಬರೂ ಈ ಒಂದು ಹುದ್ದೆಗೆ ಅಪ್ಲಿಕೇಶನ್ ಹಾಕ್ಬೋದು. ಕ್ವಾಲಿಫಿಕೇಷನ್ ಏನಪ್ಪ ಅಂತಂದರೆ ಸೆಕೆಂಡ್ PUC pass ಆದವರಿಗೆ ಈ ಒಂದು ಹುದ್ದೆಗೆ ಅಪ್ಲಿಕೇಶನ್ ಹಾಕ್ಬೋದು ಅಂತ ಹೇಳಿದ್ದಾರೆ. ಯಾರೆಲ್ಲ ಸೆಕೆಂಡ್ PUC ಆಗಿದ್ದೀರೋ ಅವರೆಲ್ಲ ಈ ಹುದ್ದೆಗೆ ಅಪ್ಲಿಕೇಶನ್ ಹಾಕಿ ಅಂತ ಹೇಳ್ತಾ, ನೆಕ್ಸ್ಟು ಈ ಹುದ್ದೆಗೆ ಏಜ್ ಲಿಮಿಟ್ ಎಷ್ಟಿದೆ ಅಂತ ನೋಡೋದಾದರೆ ಸಾಮಾನ್ಯ ಜನರಿಗೆ 35 ವರ್ಷ ಆಗಿರಬೇಕು. ಯಾರೆಲ್ಲ ಸಾಮಾನ್ಯ ಜನ ಇದ್ದರೆ ಅವರಿಗೆಲ್ಲ 35 ವರ್ಷ ಒಳಗಡೆ ಆಗಿರಬೇಕು. ಮತ್ತು 2A 2B ಮತ್ತು 3A 3B ಮತ್ತು ಇಂಥವರಿಗೆ 38 ವರ್ಷ ಒಳಗಡೆ ಇರಬೇಕು ಅಂತ ಹೇಳಿದ್ದಾರೆ. ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಮಾಜಿ ಸೈನಿಕ ಮತ್ತು ಅಂಗವಿಕಲ ಈ ಥರ ಇರುತ್ತಲ್ಲ, ಅವರಿಗೆಲ್ಲ 47 ವರ್ಷದ ಒಳಗಡೆ ಇರೋರು ಈ ಒಂದು ಹುದ್ದೆಗೆ ಅರ್ಜಿನ ಹಾಕ್ಬೋದು ಅಂತ ಹೇಳಿದ್ದಾರೆ.
ಇನ್ನು ಈ ಹುದ್ದೆಗೆ ಯಾವ ರೀತಿ ಅರ್ಜಿನ ಹಾಕಬೇಕು ಅಂತಂದರೆ, ನಿಮ್ಮ ಹತ್ತಿರದ ಸೈಬರ್ ಸೆಂಟರ್ಗಳಿಗೆ ಹೋಗಿ ಈ ಒಂದು ಹುದ್ದೆಯ ವೆಬ್ಸೈಟ್ನಲ್ಲಿ ನೀವು ಅರ್ಜಿನ ಹಾಕ್ಬೋದು ಅಂತ ಹೇಳಿದ್ದಾರೆ. ಇದು ಆನ್ಲೈನ್ ಮುಖಾಂತರನೇ ಅರ್ಜಿನ ಹಾಕಬೇಕಾಗಿರುವಂಥದ್ದು. ಅದರಲ್ಲಿ ಅಭ್ಯರ್ಥಿಯು ಯಾವುದಾದ್ರೂ ಒಂದು ಜಿಲ್ಲೆಗೆ ಮಾತ್ರ ಈ ಒಂದು ಅಪ್ಲಿಕೇಶನ್ನ ಹಾಕಬೇಕು ಅಂತ ಹೇಳಿದರೆ, ಒಂದು ಜಿಲ್ಲೆಗಿಂತ ಹೆಚ್ಚಿಗೆ ಅಪ್ಲಿಕೇಶನ್ನ ಹಾಕಿದ್ರೆ ನಾವು ಅದನ್ನು ಕನ್ಸಿಡರ್ ಮಾಡಲ್ಲ ಅಂತ ಹೇಳಿದ್ದಾರೆ. ಯಾವುದಾದ್ರೂ ಒಂದು ಜಿಲ್ಲೆಗೆ ಮಾತ್ರ ಅಪ್ಲಿಕೇಶನ್ ಹಾಕಬೇಕು ಅಂತ ತಿಳಿಸ್ಕೊಂಡೇನಪ್ಪ ಅಂತಂದರೆ, ಒಮ್ಮೆ ಸಲ್ಲಿಸಿದ ಅರ್ಜಿಯನ್ನು ಯಾವುದೇ ಕಾರಣಕ್ಕೂ ಯಾವುದೇ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದರೆ, ಅಂದರೆ ಒಂದ್ಸರಿ ನೀವು ಅಪ್ಲಿಕೇಶನ್ನ ಕಳಿಸಿದ ಮೇಲೆ ನೆಕ್ಸ್ಟ್ ಅದನ್ನು ತಿದ್ದುಪಡಿ ಮಾಡಲಿಕ್ಕೆ, ಬದಲಾವಣೆ ಮಾಡಲಿಕ್ಕೆ ಅವಕಾಶ ಇಲ್ಲ ಅಂತ ಹೇಳಿ ತಿಳಿಸ್ಕೊಟ್ಟಿದ್ದಾರೆ. ಇದೇ ತಿಂಗಳು 4ನೇ ತಾರೀಕಿನಿಂದ ಅರ್ಜಿನ ಸ್ಟಾರ್ಟ್ ಆಗಿದೆ. ನೆಕ್ಸ್ಟ್ ಈ ಒಂದು ಹುದ್ದೆಗೆ ಕೊನೆಯ ದಿನಾಂಕ ಯಾವಾಗ ಅನ್ನೋದಾದರೆ 3/4/2024, ಅಂದರೆ ಬರೋ ತಿಂಗಳು 3ನೇ ತಾರೀಕುವರೆಗೂ ಈ ಒಂದು ಹುದ್ದೆಗೆ ಅರ್ಜಿನ ಹಾಕಲಿಕ್ಕೆ ಅವಕಾಶ ಇರುತ್ತೆ. ಬರೋಬ್ಬರಿ ಒಂದು ತಿಂಗಳು ನೀವು ಈ ಒಂದು ಹುದ್ದೆಗೆ ಅರ್ಜಿನ ಹಾಕಲಿಕ್ಕೆ ಅವಕಾಶ ಇರುತ್ತೆ. ಹಾಗಂತ ಹೇಳಿಬಿಟ್ಟು ಕೊನೆಯಲ್ಲಿ ಇನ್ನೂ ಇದೆ ಟೈಮ್, ಇನ್ನೂ ಇದೆ ಟೈಮ್ ಅಂತ ಹೇಳ್ಬಿಟ್ಟು ಕೊನೆಯಲ್ಲಿ ಅರ್ಜಿನ ಹಾಕಕ್ಕೆ ಹೋಗ್ಬೇಡಿ. ಯಾಕಂದರೆ ಲಾಸ್ಟಲ್ಲೆಲ್ಲ ಸರ್ವರ್ ಬ್ಯುಸಿ ಬರ್ತಾ ಇರುತ್ತೆ, ಹಾಗಾಗಿ ಒಂದು ಸ್ವಲ್ಪ ಪ್ರಾಬ್ಲಮ್ ಬರುತ್ತೆ. ಮೊದಲೇ ಈ ಒಂದು ಹುದ್ದೆಗೆ ಅರ್ಜಿನ ಹಾಕ್ರಿ ಅಂತ ಹೇಳ್ತಾ ಇದ್ದೀನಿ. ಹಾಗಾಗಿ ಯಾವಾಗ 4/3/2024ರಿಂದ 3/4/2024ವರೆಗೂ ಈ ಒಂದು ಹುದ್ದೆಗೆ ಅಪ್ಲಿಕೇಶನ್ ಹಾಕೋಕ್ಕೆ ಟೈಮ್ ಇರುವಂಥದ್ದು. ಮತ್ತು DD ಕಟ್ಟಲಿಕ್ಕೆ ಯಾವಾಗಪ್ಪ ಅಂದರೆ 6/4/2024. DD ಕಟ್ಟಲಿಕ್ಕೆ 6/4/2024 ಈ ದಿನಾಂಕದ ಒಳಗೆ, ಅದು ಅವತ್ತು ನೈಟ್ ಎಷ್ಟು, 6ನೇ ತಾರೀಕು ನೈಟು 11:59 ನಿಮಿಷದವರೆಗೂ DD ಕಟ್ಬೋದು ಅಂತ ಹೇಳಿದ್ದಾರೆ. ಅದೇ ದಯವಿಟ್ಟು ಕೊನೆಯವರೆಗೂ ಯಾರೂ ಕಾಯಕ್ಕೆ ಹೋಗಬೇಡಿ, ಈಗಲೇ ಒಂದು ಅರ್ಜಿಗೆ ಅಪ್ಲಿಕೇಶನ್ ಹಾಕಿ DDನ ಕಟ್ಟಿರಿ ಅಂತ ಹೇಳ್ತಾ, ನೆಕ್ಸ್ಟ್ ಇನ್ನೊಂದು ಏನಪ್ಪ ಅಂತಂದರೆ, ಈ ಒಂದು ಹುದ್ದೆಗೆ ಅರ್ಜಿ ಶುಲ್ಕ ಎಷ್ಟಿದೆ ಅಂತ ನೋಡೋದಾದ್ರೆ, DD ಎಷ್ಟಿದೆ ಅಂತ ನೋಡೋದಾದರೆ, ಸಾಮಾನ್ಯ ವರ್ಗದವ್ರಿಗೆ, ಸಾಮಾನ್ಯ ವರ್ಗದವರಾಗಿರ್ಬೋದು 3A 3B ಮತ್ತು 2A 2B ಇಂಥವ್ರಿಗೆಲ್ಲ 750 ರೂಪಾಯಿ ಇದೆ. ಯಾರಿಗೆ? ಸಾಮಾನ್ಯ ವರ್ಗದವ್ರಿಗೆ. ಮತ್ತು 2A 2B 3A 3B ಈ ಒಂದು ವರ್ಗದವ್ರು ಯಾರೆಲ್ಲ ಬರ್ತೀರೋ ಇವ್ರಿಗೆಲ್ಲ 750 ರೂಪಾಯಿ ಇದೆ DD. Next ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಮಾಜಿ ಸೈನಿಕ ಮತ್ತು ಅಂಗವಿಕಲಚೇತನ ಇರ್ತಾರಲ್ಲ ಅವರಿಗೆಲ್ಲ 500 ರುಪೀಸ್ DD ಇದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಇದು ಯಾವ ರೀತಿ ಪರೀಕ್ಷೆ ನಡೆಯುತ್ತೆ ಅಂತ ಹೇಳೋದಾದರೆ, ಆನ್ಲೈನ್ ಮುಖಾಂತರ ಪರೀಕ್ಷೆ, ಆನ್ಲೈನ್ ಮುಖಾಂತರ ಅಲ್ಲ, ಆಫ್ಲೈನ್ ಮುಖಾಂತರ ಪರೀಕ್ಷೆ ನಡೀತಾರೆ ಅಂತ ಹೇಳ್ಬೋದು. ಇದು ಯಾವುದೇ ಆನ್ಲೈನ್ ಮುಖಾಂತರ ಅಲ್ಲ, ಆಫ್ಲೈನ್ ಮುಖಾಂತರ ಅಂದರೆ ಸೈಬರ್ ಅಂದರೆ ಪರೀಕ್ಷಾ ಸ್ಥಳಗಳಿಗೆ ಹೋಗಿ ನೀವು ಬರೀತೀವಲ್ಲ, ಇವಾಗೆಲ್ಲ ಎಕ್ಸಾಮೆಲ್ಲ ಹೆಂಗೆ ಬರೀತೀವೋ ಆ ಥರ ಹೋಗಿ ಜಿಲ್ಲಾ ಕೇಂದ್ರಗಳಲ್ಲಿ ಎಲ್ಲೆಲ್ಲಿ ಹಾಕಿರ್ತಾರೋ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಈ ಒಂದು ಪರೀಕ್ಷೆ ನಡೆಸ್ತಾರೆ ಅಂತ ಹೇಳಿದ್ದಾರೆ. ಹಾಗಾಗಿ ಎಲ್ಲೆಲ್ಲಿ ಎಕ್ಸಾಮ್ಗೆ ಈ ಒಂದು ಜಿಲ್ಲಾ ಕೇಂದ್ರಗಳು ನಿಮ್ಮ ಹಾಲ್ ಟಿಕೆಟಲ್ಲಿ ಕೊಟ್ಟಿರ್ತಾರೆ, ಯಾವ ಒಂದು ಸೆಂಟ್ರಿಗೆ ಯಾವ ಒಂದು ಜಿಲ್ಲೆಯಲ್ಲಿ ನೀವು ಎಕ್ಸಾಮ್ ಬರೀಬೇಕು ಅಂತ, ಆ ಒಂದು ಜಿಲ್ಲೆಯಲ್ಲಿ ಎಲ್ಲಿ ಕೊಟ್ಟಿದ್ದಾರೋ ಆ ಜಿಲ್ಲೆಗೆ ಹೋಗಿ ನೀವು ಎಕ್ಸಾಮ್ ಬರೆಯೋದು ಅಂತ ಹೇಳಿದ್ದಾರೆ.
ಇದು ಮಲ್ಟಿಪಲ್ ಚಾಯ್ಸ್ ಪ್ರಕಾರ OMR sheet ಮುಖಾಂತರ ಈ ಒಂದು ಜಾಬ್ಗೆ ಎಕ್ಸಾಮ್ ಬರೆಯುವಂಥದ್ದು. ಅಂದರೆ 4 ಕ್ವಶನ್ ಇರುತ್ತೆ, ಅದರಲ್ಲಿ ಒಂದು ಕ್ವಶನ್ಗೆ 4 ಆನ್ಸರ್ಸ್ ಇರುತ್ತೆ. ಅದರಲ್ಲಿ ಸರಿಯಾದ ಆನ್ಸರ್ಗೆ ಟಿಕ್ ಮಾಡೋದು ಅದೇ OMR sheet ಮುಖಾಂತರ. ಅಂದರೆ ನೀವೆಲ್ಲ ಎಕ್ಸಾಮು, 10th exam ಮತ್ತು ಕೆಲವೊಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ ಎಲ್ಲ ಬರೆದಿದ್ರೆ ನಿಮಗೆ ಗೊತ್ತಿರೋದು ಯಾವ ಥರ ಈ ಒಂದು OMR sheet ಮುಖಾಂತರ ಎಕ್ಸಾಮ್ ಬರೆಯೋದು ಅಂತ. ಹಾಗೆ ಇದು OMR sheet ಮುಖಾಂತರನೇ ಇರುವಂಥದ್ದು. ಅದರಲ್ಲೂ ಕನ್ನಡ ಭಾಷೆಯಲ್ಲಿ 150 ಒಂದು ಮಾರ್ಕ್ಸ್ಗೆ ಈ ಒಂದು ಎಕ್ಸಾಮ್ ಇರುತ್ತೆ. ಅದರಲ್ಲಿ 150 ಮಾರ್ಕ್ಸ್ಗೆ ನಿಮಗೆ ಮಿನಿಮಮ್ ಅಂದ್ರೂ 50 ಬರಲೇಬೇಕು. 150ಗೆ 50 ಮಾರ್ಕ್ಸ್ ಬಂದ್ರೇ ನೀವು ಕನ್ಸಿಡರ್ನ್ ಆಗಿರ್ತೀರ. 50ಗಿಂತೂ ಕಡಿಮೆ ಬಂತು ಅಂದರೆ ಈ ಒಂದು ಹುದ್ದೆಗೆ ಅರ್ಹರಲ್ಲ ಅಂತ ಹೇಳ್ತಾರೆ. ಮಿನಿಮಮ್ ಎಷ್ಟು? 150ಗೆ 50 ಬರಲೇಬೇಕಿರುತ್ತೆ. ಆಗ ಮಾತ್ರ ಈ ಒಂದು ಹುದ್ದೆಗೆ ನೀವು ಸೆಲೆಕ್ಟ್ ಆಗ್ತೀರ. ಹಾಗೆ ಇದೊಂದೇ ಕನ್ನಡದಲ್ಲಿ ಒಂದೇ ಅಲ್ಲ, ನೆಕ್ಸ್ಟ್ ಸಾಮಾನ್ಯ ಕನ್ನಡ ಮತ್ತು ಸಾಮಾನ್ಯ ಇಂಗ್ಲೀಷು ಮತ್ತು ಅಂತ ಏನಿದೆ ಅದರಲ್ಲೂ ಅಷ್ಟೇ. ಇದು ವ್ಯಾಕರಣ ಅಂತ ಏನಿರ್ತವೆ ಇದರಲ್ಲಿ ಎಲ್ಲ ಇರುತ್ತೆ. ವ್ಯಾಕರಣ ಆಗಿರ್ಬೋದು, ಇತಿಹಾಸಕ್ಕೆ ಸಂಬಂಧಪಟ್ಟದ್ದಾಗಿರ್ಬೋದು, ಅಥವಾ ಪ್ರಚಲಿತ ವಿದ್ಯಮಾನ ಸಂಬಂಧಪಟ್ಟಿದ್ದಾಗಿರ್ಬೋದು, ಮತ್ತು ಕಂಪ್ಯೂಟರ್ ಸಂಬಂಧಪಟ್ಟಿದ್ದಾಗಿರ್ಬೋದು, ಎಲ್ಲ ಜನರಲ್ ನಾಲೆಜ್ ಕ್ವಶನ್ಸು ಇರುತ್ತೆ. ಹಾಗಾಗಿ ಕನ್ನಡದಲ್ಲಿ ವ್ಯಾಕರಣ ಮತ್ತು ಏನು ಬರುತ್ತೆ ಕನ್ನಡ, ಅದರಲ್ಲಿ ಮಾತ್ರ 50 ಬರಬೇಕು ಅಂತ ಹೇಳಿದರೆ, ನೆಕ್ಸ್ಟು ಸಾಮಾನ್ಯ ಕನ್ನಡ ಮತ್ತು ಸಾಮಾನ್ಯ ಇಂಗ್ಲೀಷು ಅದೆಲ್ಲ ಏನಿರುತ್ತೆ ಅದರಲ್ಲೂ ಒಂದು ಮಿನಿಮಮ್ ಅಂದರೆ ಎಲ್ಲ ಸೇರಿ 35 ಮಾರ್ಕ್ಸ್ಗೆ ನೀವು ಬಂದ್ರೇ ಈ ಒಂದು ಹುದ್ದೆಗೆ ಆಯ್ಕೆ ಆಗೋದು. 35%ಗಿಂತ ಕಡಿಮೆ ಬಂತು ಅಂದರೆ ಈ ಹುದ್ದೆಗೆ ಆಯ್ಕೆ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಯಾರೆಲ್ಲ ಸೆಕೆಂಡ್ PUC ಮುಗ್ದಿರ್ತೀರೋ ಪ್ಲೀಸ್ ನೋಡಿಕೊಂಡು ಈ ಒಂದು ಹುದ್ದೆಗೆ ಅರ್ಜಿನ ಹಾಕ್ರಿ ಅಂತ ಹೇಳ್ತಾರೆ. ಏನಿಲ್ಲ, ಒಂದು ಸ್ವಲ್ಪ ಕಾಂಪಿಟೇಟಿವ್ ಬುಕ್ಸ್ನ ಒಂದು ಸ್ವಲ್ಪ ನೋಡಿ ರೆಫರ್ ಮಾಡಿ ಚೆನ್ನಾಗಿ ಓದಿದ್ರೆ, ಒಂದು 2 ತಿಂಗಳು ಅದಕ್ಕೆ ಟೈಮ್ ಕೊಟ್ಟು ಓದಿದ್ರೆ ನಿಜವಾಗ್ಲೂ ಯಾವುದಾದ್ರೂ ಒಂದು ಜಾಬ್ ಆಗೇ ಆಗುತ್ತೆ. ಹಾಗೆ ಯಾರೆಲ್ಲ ನಾನು ಇಲ್ಲ ಗೌರ್ಮೆಂಟ್ ಜಾಬ್ ಪಡ್ಕೊಳ್ಳೇಬೇಕು ಅಂತಿದ್ರು ಅವರೆಲ್ಲನೂ ಈ ಒಂದು ಹುದ್ದೆಯ ಅನುಕೂಲಗಳು ಪಡ್ಕೊಳ್ರಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.